ಊರು ಸಾಬ್ರಿ, business talks, majestic scenes, toxic girlfriend, ಹೀಗೆ ನಮ್ಗೆ ರಿಲೇಟ್ ಆಗುವಂತ ರೀಲ್ಸ್ ಅನ್ನ ಮಾಡಿ ನಮ್ ಲೈಫಲ್ಲಿ ನಡೆದಿರುವಂತ ಎಕ್ಸ್ಪೀರಿಯನ್ಸ್ಗಳನ್ನ ನಮ್ಗೆ ನೆನಪು ಮಾಡಿಸ್ದವ್ರು ಇವರು. ವಯಸ್ಸಿನ್ನು ಚಿಕ್ಕದು, ಆದ್ರೆ ಇವ್ರು ಮಾಡೋ ರೀಲ್ಸ್ಗಳನ್ನ ನೋಡ್ತಾ ಇದ್ರೆ ಇವ್ರಿಗೆ ಲೈಫಲ್ಲಿ ಬಹಳ ಎಕ್ಸ್ಪೀರಿಯನ್ಸ್ ಇದೆ ಅಂತ ಅನ್ಸುತ್ತೆ. ಇವತ್ತು ನಮ್ಮ ಜೊತೆಗಿದ್ದಾರೆ ಬೆಳಗಾವಿ ಹುಡುಗ, content creator, stand up comedian ಹಾಗೆ ಒಳ್ಳೆ ಆಕ್ಟರ್ Vadiraj Babaladi. ಶರಣ್ರಿ ಸರ್ರ, ಆರಾಮಿದ್ದೀರಿ?
ನಮಸ್ಕಾರ ರೀ. ನಮಸ್ಕಾರ, ಆರಾಮಿದೀವಿ ನೋಡ್ರಿ, ನೀವ್ ಹೆಂಗಿದ್ರಿ?
ನಾವ್ ಆರಾಮಿದೀವಿ. ಚಾ ಕುಡಿದ್ರಿ?
ಹೆಚ್ಚಾಗಿ ಎಲ್ಲ ಮುಗಿಸ್ಕೊಂಡ್ ಬಂದಿದ್ವಿ.
ಮಂಡಕ್ಕಿ ತಿಂದ್ರಿ?
ನಮ್ಮಲ್ಲೇ ಎಲ್ಲ ನಮ್ದೆಲ್ಲ ಕೇಳಿಗತ್ತಾರ ಇವ್ರು. ಹಾ ಹೌದು, ಎಲ್ಲ ಮುಗಿಸ್ಕೊಂಡ್ ಬಂದೀವ್ರಿ. ಇಲ್ಲಿ ಸಿಗಂಗಿಲ್ರಿ ಜಾಸ್ತಿ ನಮ್ಮ ಊರಿಂದೆಲ್ಲ, ಬೆಂಗಳೂರಾಗ.
ಹಾ ಹಾ
ಖರೆ ಇಲ್ಲೊಂದ್ ಎರಡ್ ಮೂರ್ ಕಡೆ ಅವ ಉತ್ತರ ಕರ್ನಾಟಕ, ನಮ್ಮ ಅಲ್ಲಿ ಉತ್ತರಹಳ್ಳಿ ಕಡೆ ಒಂದು ಉತ್ತರ ಕರ್ನಾಟಕ ಅಂತೇಳಿ ಒಂದು ಅದ.
ಓಕೆ ಹಾ
ಅಲ್ಲೇ ಎಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ ಬಂದಿರ್ತೀವಿ ನಾವು.
ಸೊ ಅವಾಗ ಅವಾಗ ಈ ತರ ಜಾಗಗಳನ್ನ ಹುಡ್ಕೊಂಡು ಹೋಗ್ತಿರ್ತೀರ, ಎಲ್ಲಿ ನಿಮ್ಮೂರ್ ಶೈಲಿ ಊಟ ಸಿಗುತ್ತೆ ಅಂತ.
ಏ ಹೌದು ಹೌದೌದು, ನಮ್ಮ ನಮ್ಮ ಊರಿಂದ ಊಟ ಬೇಕ್ರಿ ನಮಗೆ.
ಹೋಗ್ ಹಾ
ಅದಿದ್ರೆ ಒಂದ್ ಸ್ವಲ್ಪ ಹಾಪ ಇವತ್ತು ಊಟ ಮಾಡಿದಂಗ ಅನ್ಸಿತ್ತು ಅಂತ ಅನಸ್ತದ.
ಅಲ್ಲ, ಹೋಟೆಲ್ಗೆ ಹೋಗೋ ಬದಲು ನೀವೇ ಅಡ್ಗೆ ಕಲ್ತು ಮನೇಲಿ ಮಾಡ್ಬಹುದಲ್ವಾ?
ಅದು ಬ್ಯಾಸ್ರ ಅಲ್ರಿ ನಮಗೆ, ಅದು ಒಂದ್ ಸ್ವಲ್ಪ ಹ್ಮ್ ಅದೇ ಎರಡು ಒಂದೇ ರೀ ಅದು.
ಅಯ್ಯಯ್ಯೋ, ಬ್ಯಾಸರನ ಸೋಮಾರಿತನ
ಒಟ್ಟ ಅದಕ್ಕೆ ಇದಕ್ಕೆ ಇದಕ್ಕೆ ಅದಕ್ಕೆ ಹಿಂಗೆ ಕನೆಕ್ಷನ್.
ಹಂಗೆ.
ಹ್ಮ್
ಓಕೆ, ಎಸ್, ನಾನು ಹೇಳ್ದೆ, ನಾನು ಬಬ್ಲಾದಿ ಅಂತ ನಿಮ್ ಹೆಸರು ಜೊತೆ ಇದೆ.
ಹಾ
ಎಷ್ಟೊಂದ್ ಜನಕ್ಕೆ ಬಬ್ಲಾದಿ ಅಂದ್ರೆ ಏನು ಅಂತ ಕ್ವಶನ್ ಬರುತ್ತೆ.
ಅದು ನಮ್ಮ ಅಡ್ಡ ಹೆಸರು ರೀ, ಅದು ಸರ್ನೇಮ್ ಅದು ನಮ್ದು ಬಬಲಾದಿ ಅಂತ ಹೇಳಿ.
ಹಾ ಹ್ಮ್
ಆ ಇಲ್ಲಿ ನಮ್ಮ ಕರ್ನಾಟಕದಾಗ ಬಬಲಾದಿ ಅಂತ ಹೇಳಿ ಒಂದು ಊರದ. ಸೊ ಅದಕ್ಕೆ ಇದಕ್ಕೆ ಕನೆಕ್ಷನ್ ಏನಿಲ್ಲ.
ಓಕೆ
ಆ ಕಡೆ ಮಹಾರಾಷ್ಟ್ರ ಸೈಡ್ ನಮ್ಮ ಪೂರ್ವಜರೆಲ್ಲ ಇರ್ತಿದ್ರಂತ, ಅಲ್ಲಿ ಅಲ್ಲೊಂದೇನೋ ಬಬಲಾದ್ ಅಂತ ಹೇಳಿ ಊರದ ಅಂತ ಹೇಳಿ.
ಓ ಹ್ಮ್ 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 ಹ್ಮ್
ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ನಮ್ಮ ಅಪ್ಪಾರು ಹೇಳಿದ್ದಿದ್ದು. ಅಲ್ಲಿಂದ ಇಲ್ಲಿ ಈ ಕರ್ನಾಟಕಕ್ಕೆ ಬಂದ್ರು ನಮ್ಮ ಪೂರ್ವಜರು. ಆಮೇಲೆ ಇಲ್ಲಿ ಬಂದ್ರೆ ಅದು ಇದು ಅಂತ ಹಿಂಗೇನೋ ಒಂದು ಕತಿ ಅದ.
ಹಾ
ಅಲ್ಲಿ ಬಬಲಾದ್ ಹೋಗಿ ಇಲ್ಲಿ ಬಬಲಾದ್ಯಾರ ಬಬಲಾದ್ಯಾರ ಅಂತ ಆತದ. ಸೊ ಅದು ಇಲ್ಲ ಇಲ್ಲ ವಾದ್ಯ ಅಂತ ಕರಿತಾರ್ರಿ.
ಸೊ ಈಗ ನಿಮ್ ಫ್ರೆಂಡ್ಸ್ ನಿಮ್ಮನ್ನ ಬಬ್ಲಾದಿ ಅಂತ ಕರೀತಾರ? ವಾದ್ಯ?
ಹಾ, ಈಗ ವಾದಿರಾಜ್ ಹೆಸರಿದ್ರೆ ವಾದ್ಯ, ರಮೇಶ್ ಅಂತಿದ್ರ ರಾಮ್ಯ.
ಹಾ ಹಾ.
ಈಗ ಒಬ್ಬೊಬ್ರಿಗೆ ಒಂದೊಂದು ಹೆಸರು ರೀ. ಪವನ್ ಅಣ್ಣ, ಪವನ್ ಅಣ್ಣಾಗ ಪವ್ಯ, ಅದಕ್ಕೆ ಉಡಾ ಪವ್ಯ ಅಂತ ಹೆಸರು.
ಈಗ ನನ್ನ ಹೆಸರಿಗೆ ಏನಿರ್ಬೋದು? ರ ಪವ್ಯ. ಓ, ಉಡಾಲ್ ಪವ್ಯ. ಸರಿ, ನನಗೆ rashmi ಅನ್ನೋಕೆ ಏನ್ ಇಡ್ಬೋದು ಏನ್ ಇಡ್ಬೋದು ಹೆಸರು, ಅಡ್ಡ ಹೆಸರು?
ಈ ಹೆಣ್ಮಕ್ಳಿಗೆ ನಾವ್ ಎಂದ ಕರ್ದಿಲ್ರಿ ಹಂಗ, ಅದಕ್ಕೆ ನಮಗ ಅದು ರೂಢಿ ಇಲ್ಲ.
ಅಲ್ಲ, ಹೆಣ್ಮಕ್ಳ ಮೇಲೆ ಅಷ್ಟೊಂದು ರೀಲ್ಸ್ ಮಾಡಿದೀರಾ ನೀವು, ಅಡ್ಡ ಹೆಸರು ಇಡಲ್ವಾ?
ಅದಕ್ಕೆ ಇಲ್ಲ ಇಲ್ರಿ, ನಾವು ಹಂಗೆಲ್ಲ ಮಾಡೋ ಮಂದಿ ಅಲ್ರಿ ನಾವು.
ಶಾಂತಂ ಬಾಬು ಹೆಣ್ಮಕ್ಳು ತಂಟೆಗೆ ಹೋಗಲ್ವಾ?
ಏನೇ ಹೊಟ್ಟೆ ಇಲ್ರಿ.
ಇಲ್ಲ.
ಹಾ
ಓಕೆ, ಮೊನ್ನೆ ಮೊನ್ನೆ ಒಂದು ರೀಲ್ಸ್ ಮಾಡಿದ್ರಿ ನೀವು, ದೋಸ್ತಿನೇ ಒಂದು ಕೆಲಸ ಅಂತ.
ಹಾ
ಅಂಡ್ ಅದೇ ಬಹಳ ಜನಕ್ಕೆ ಅವರ ರಿಯಲ್ ಲೈಫ್ ಅಲ್ಲಿ ಓ ಇದೇ ನಿಜವಾದ ಕತೆನಪ್ಪ ಅನ್ನೋ ತರ ಅನ್ನಿಸ್ತು.
ಹೌದು
ಸೊ ಅದು ನಿಮ್ಮ ರಿಯಲ್ ಲೈಫ್ ಅನುಭವನ, ಅದನ್ನ ಆಧರಿಸಿ ಮಾಡಿದಂತ ರೀಲ್ಸ್ ಅದು?
ಹಾ ಹೌದೌದ್ರಿ. ಈಗ ನಮ್ಮ ಹುಡುಗರು ದೋಸ್ತಿನ ಹಂಗ ಇರ್ತದ.
ಓಕೆ.
ನಾವು ಈಗ ಎಲ್ಲಿ ನಮ್ಮ ಮನಿ ಕೆಲಸ ನಾವು ಮಾಡಂಗೇ ಇಲ್ಲ ಜಾಸ್ತಿ. ನಾವು ಬರೀ ನಮ್ಮ ದೋಸ್ತರ ಮನಿದೇ ಮಾಡೋದು.
ಅಯ್ಯಯ್ಯೋ.
ಅವ ಒಂದ್ ಫೋನ್ ಹಚ್ತಾನ, ಹಲೋ ಬಾಲೆ, ಹ್ಞೂ ಬರ್ತೀನ್ಲೆ, ಎದಕ್ಕ ಏನು ಕೇಳಂಗಿಲ್ಲ. ಒಟ್ಟು ಹೋಗುದು, ಅವ್ರ ಮನಿ ಕೆಲಸ ಮುಗಿಸ್ಕೊಳ್ಳೋದು, ಬರುದು.
ಅದು ಕೆಲಸ ಮಾಡಕ್ಕೆ ಹೋಗ್ತಾ ಇದೀರಿ ಅಂತ ಗೊತ್ತಿರುತ್ತಾ ನಿಮ್ಗೆ?
ಆ ಕೆಲವೊಂದು ಗುರ್ತು ಇರ್ತದ್ರಿ.
ಇಲ್ಲ ಸುಮ್ಮನೆ ಟೈಮ್ ಪಾಸ್ಗೆ ಹೋಗ್ತೀರಾ?
ಹಾ, ಒಟ್ಟು ಕರಿತಾರ ಹೋಗುದು, ಅದ್ ಎದಕ್ಕ ಏನು ಕೇಳಂಗಿಲ್ಲ.
ಹಾ ಹಾ
ಆಮೇಲೆ ನಾವು ಎದಕ್ಕರೆ ಒಟ್ ದೋಸ್ತರಂದ್ರೆ ನಮ್ಗೆ ಭಾಳ ಹೆಲ್ಪ್ ಅದು ಇದು ಮಾಡೋರು ನಮ್ಮ ದೋಸ್ತರು ಇರ್ತಾರೆ ಭಾಳ.
ಹಾ
ಅವರೆಲ್ಲ ಅದ ಅದ್ರ ಅದು ರಿಲೇಟೆಡ್ ನಮ್ ಅದು ರಿಲೇಟ್ ಎಷ್ಟ್ ಮಂದಿಗೆ ಆತಂತಂದ್ರ ನಮ್ ಗ್ಯಾಂಗ್ ಒಳಗೆ ಒಂದ್ ನಾಲ್ಕೈದು ಮಂದಿಗೆ ಆಗ್ಯದ, ನನ್ನೂ ಸೇರ್ಸಿ.
ಹಾ ಹಾ
ಯಾಕಂತಂದ್ರ ಫೋನ್ ಹಚ್ಚೋದು ಕರಿಯೋದು, ಅವ್ರವ್ರ ಮನೆ ಕೆಲಸ ಮುಗಿಸ್ಕೊಳ್ಳೋದು, ಅವ್ರ ಮನೆಗೆ ಬಿಡೋದು, ಹೋಗುದು. ಆಮೇಲೆ ಬರ್ತಾ ಏನ್ರೆ ಚಿಲ್ಲರ್ ಉಳ್ದಿರ್ತಾವಲ್ಲ, ಎರಡು ರೂಪಾಯಿ, ನಾಲ್ಕು ರೂಪಾಯಿ, ಹತ್ತು ರೂಪಾಯಿ ಇವೇನ್ರ ಕಿರಾಣಿ ಅಂಗಡಿಯಾಗ ಅದನ್ನ ಏನ್ರೆ ಅಲ್ಲೇ ತಿಂದು ಬಂದ್ಬಿಡುದು.
ಹ್ಮ್
ಸೊ ಈ ಟೈಪ್ ಈಗೆಲ್ಲ ಗೂಗಲ್ ಪೇ ಫೋನ್ ಪೇ ಬಂದದ್ ಬಿಡ್ರಿ. ಸಣ್ಣಾಗಿದ್ದಾಗೆಲ್ಲ ಚಿಲ್ಲರ್ ಉಳಿದ್ರೆ ಏನ್ರೆ ಹಾ ಇಲ್ರಿ, ಚಕ್ಕಿ ಸಿಗ್ತಾವಲ್ಲ, ಶೇಂಗಾ ಚಕ್ಕಿ, ಅದನ್ನ ತಿನ್ಕೊಂಡ್ ಬರುದು.
ಹೋಗೊಂದ್ ಚಾ ಕುಡಿಯೋದು. ಆ ಆ ಓ
ಈ ಟೈಪ್ ಅದು ಹಿಡ್ಕೊಂಡು ಬರ್ದಿದ್ದು ಅದು ಕಾನ್ಸೆಪ್ಟ್.
ಸೊ ನೀವು ಚೈಲ್ಡ್ಹುಡ್ ಮೆಮೊರೀಸ್ ನ ಇಟ್ಕೊಂಡು ಇವಾಗ ಒಂದು ರೀಲ್ಸ್ ಮಾಡಿದ್ದು.
ಹಾ, ಅದೊಂದ್ ಸ್ವಲ್ಪ ಹಿಡ್ಕೊಂಡು ಆಮೇಲೆ ಈಗ ನಡೆಯೋದು ಒಂದ್ ಸ್ವಲ್ಪ ಹಿಡ್ಕೊಂಡು ಮಾಡಿ ಮಾಡಿದ್ದು ಅದು.
ಓ ಸೊ ಈಗ ಚೈಲ್ಡ್ಹುಡ್ ಅಲ್ಲಿ ಏನೋ ಆತರ ಕೆಲಸ ಮಾಡಿಸ್ಕೊಂತಿದ್ರಿ ಫ್ರೆಂಡ್ಸ್ ಹತ್ರ, ನೀವು ಮಾಡ್ತಿದ್ರಿ, ಈಗ್ಲೂ ಅದೇ ಮುಂದುವರೆದಿದ್ಯಾ?
ಅದೊಂದಿಷ್ಟು ಜನ ಜಾಸ್ತಿ ಲೈಕ್ ಮಾಡಿದ್ರು. ಹಾ ಹಾ ದೋಸ್ತರ ನಡ್ಬರ್ಕ್ ಏಜ್ ಆಗಂಗಿಲ್ರಿ.
ಅಯ್ಯೋ.
ಹಾ, ಈಗ ನಮ್ ದೋಸ್ತರೊಳಗೆ ಹೆಂಗಂತಂದ್ರೆ ಹತ್ತನೇತದಾಗ ಹೆಂಗಿದ್ರು ಪಿ ಯು ಸಿದಾಗೂ ಹಂಗೆ ಇದ್ರು, ಅದಾದ್ಮೇಲೆ ಡಿಗ್ರಿದಾಗೂ ಹಂಗೆ.
ಹ್ಮ್ ಹಾ ಹಾ
ಅಷ್ಟ ನಾವು ದೋಸ್ತರು ಏನಾಗ್ಬಿಡ್ತಾರ, ಕೆಲಸ ಅದು ಇದು ಅಂತೇಳಿ ಬೇರೆ ಬೇರೆ ಊರಿಗೆ ಹೋಗ್ತಾರ, ಇಲ್ಲ ಅಲ್ಲೇ ಅಲ್ಲೇ ಹೋಗ್ತಾರ.
ಹಾ
ಅವಾಗ ಸಿಗ್ಲಿಕ್ಕೆ ಆಗಂಗಿಲ್ಲ ಅಷ್ಟ. ಖರೆ ಸಿಕ್ಕಾಗ ಮತ್ತ ಅದೇ ವೈಬ್ ಇರ್ತದ ನಮ್ಗೆ.
ಓ ಅಲ್ಲ, ನನ್ಗೊಂದು ಡೌಟ್.
ಹ್ಮ್
ಈಗ ನೀವಂದ್ರಿ ನೀವೇನು ಕೆಲಸ ಮಾಡಲ್ಲ ಮನೇಲಿ ಅಂತ, ಈಗ ನೀವು ನಿಮ್ಮ ದೋಸ್ತರನ್ನೆಲ್ಲ ಮನೆ ಕರ್ಸ್ ಮಾಡ್ತೀರಿ, ಮನೇಲಿ ಏನೇನ್ ಕೆಲಸ ಮಾಡ್ತೀರಿ ಹೇಳ್ರಿ ನೋಡೋಣ.
ಹಾ, ಹಂಗಿಲ್ಲ, ಮಾಡ್ತೀವಿ. ಹಾ, ಮಾಡ್ತೀವ್ರಿ. ಈಗ ಏನ್
ಅದ್ ಹೇಳಿ, ಏನ್ ಮಾಡ್ತೀರಾ?
ಅವ್ರ ಮನ್ಯಾನವ್ರು ಹೇಳ್ಬೇಕ್ರಿ ನಮಗ, ಈ ಕೆಲಸ ಮಾಡಂತ ಅಂದಾಗ ಅಷ್ಟೇ ಮಾಡ್ತೀವಿ ನಾವು.
ಮಾಡು ಅಂದ್ರೆ ಮಾಡ್ತೀರಿ.
ಹಾ, ಈಗ ಕಸ ಹುಡುಗು ಹುಡುಗಂತ ಹೇಳ್ಬೇಕು ಅವ್ರು, ಅಂದಾಗ ಹುಡುಕ್ತಿವಿ.
ಓ
ಅವ್ರ ಏನಂತಾರ, ತಿಳ್ಕೊಂಡ್ ಮಾಡ್ಬೇಕಲ್ಲ ನೀ ಅಂತಂತಾರ. ತಿಳ್ಕೊಂಡ್ ಹೆಂಗ್ ಮಾಡುದ್ರಿ ನಾವು, ನಮಗ್ ತಿಳಿಯಂಗೇ ಇಲ್ಲ ಅದು.
ಹ್ಮ್
ನಾನು ಮುಂದೆ ಹಿಂಗೊಂದ್ ಏನ್ರೆ ಅರ್ವಿ ಬಿದ್ದಿದ್ರೆ ನನಗದು ಎತ್ತಿಡ್ಬೇಕಂತ ಅನ್ಸಂಗೇ ಇಲ್ಲ.
ಹ್ಮ್ ಅಯ್ಯೋ.
ಅವ್ರು ಹೇಳ್ಬೇಕು ನನಗೆ ಅದು ಎತ್ತಿಡು ಅಂತ, ಅವಾಗ ನಾ ಹೋಗಿ ಎತ್ತಿಡ್ತೇನ್ರಿ ಅದನ್ನ. ಹಂಗ ಅವ್ರು ಏನೇನ್ ಹೇಳ್ತಾರೆ ಎಲ್ಲ ಕೆಲಸ ಮಾಡ್ಕೋತಿರ್ತೀವಿ. ಅಂಗಡಿಗೆ ಹೋಗ್ಬಾ ಅಂದ್ರೆ ಅಂಗಡಿಗೆ ಹೋಗಿ ಬರ್ತೀವಿ.
ಓಕೆ, ಸೊ ಯಾರಾದ್ರೂ ಹೇಳಿದ್ರೆ ಮಾಡ್ತೀರಾ ಕೆಲ್ಸನ?
ಹಿಂಗೆಲ್ಲ ಹೇಳಿದ್ರೆ ಮಾಡ್ತೀವ್ರಿ ನಾವು.
ಸರ್, ಇವಾಗ ನೀವು ನಿಮ್ ದೋಸ್ತನೆಲ್ಲ ಮನೆ ಕರ್ಸ್ಕೊಂಡ್ರೆ ಏನ್ ಕೆಲ್ಸ ಹೇಳ್ತೀರಾ?
ಹಾ, ಅವ್ರಿಗ್ರಿ ಆ ಏನ್ ಕೆಲ್ಸ ಅಂದ್ರೆ ಏನ್ರೆ ನಮ್ಮ ಹಿಂಗಲ್ರಿ, ಏನ್ರೆ ಸಾಮಾನದು ಏನ್ರೆ ತೊಗೊಂಬರೋದಿತ್ತಂದ್ರೆ ಯಾವ್ದಾರೆ ಅರಿವಿ ಗಿರ್ವಿ ಅರಿವಿ ಅಂತ ಸಾರಿ, ಈ ಮನ್ಯಾಗ ಕಿರಾಣಿ ಸಾಮಾನು ತರೋದಿದ್ರೆ ಹೋಗಿ ತೊಗೊಂಬರ್ತೀವಿ.
ಹಾ, ಏನ್ ಹೇಳ್ಬಹುದು? ಹ್ಮ್ ಹ್ಮ್ ಹ್ಮ್
ಎಲ್ಲಾರ ಏನ್ರೆ ಬಾಲೆ ಇಲ್ಲೇ ಲೈಟ್ ಬಿಲ್ ತುಂಬಬರೋದು ಹೋಗಿ ತೊಗೊಂಬರ್ತೀವಿ. ಹ್ಮ್ ಹಿಂಗೆ ಒಟ್ಟ
ಈಗೆಲ್ಲ ಆನ್ಲೈನ್ ಅಲ್ವಾ?
ನಮ್ಮ ಮನ್ಯಾನವ್ರಿಗೆ ಆನ್ಲೈನ್ ಸೇರುದಿಲ್ರಿ, ಅವ್ರಿಗೆ ಆಫ್ಲೈನ್ ಬೇಕು ಅವ್ರಿಗೆ.
ಓ ಸರಿ, ಆಫ್ಲೈನ್.
ಹಾ, ಇನ್ನ ತನಕ ನಮ್ಮ ಮನ್ಯಾನವ್ರು ನಂಗೆ ನೂರ ಐವತ್ತು ರೂಪಾಯಿ ಕೊಡ್ತಾರ, ಅಲ್ಲಿ ಹೋಗಿ ರಿಚಾರ್ಜ್ ಮಾಡ್ಸ್ಕೊಂಬ ಅಂತೇಳಿ. ಹಾ, ಇದು ಆನ್ಲೈನ್ ನನಗೆ ಸೇರುದು, ಅವ್ರಿಗೆ ವಿಶ್ವಾಸ ಇಲ್ರಿ ಆನ್ಲೈನ್ ಮೇಲೆ.
ಅಯ್ಯಯ್ಯೋ, ಮೋಸ ಆಗುತ್ತೆ ಅಂತ.
ಹಾ, ಇದು ಇದ್ರಾಗ ತರಿಸ್ತೀನಿ, ಇದ್ರಾಗ ಏ ಬ್ಯಾಡ ಸರಿ ಬರುದಿಲ್ಲ ಅಂತಂತಾರ.
ಹಾ,
ಅದಕ್ಕೆ ಅವ್ರು ಎಷ್ಟು ಹೇಳ್ತಾರ ಅಷ್ಟು ಮಾಡೋದು.
ಅದಕ್ ಮಾಡೋದು.
ಹಾ
ಓಕೆ, ಸೊ ಊರ್ ಉಸಾಬ್ರಿ ಅನ್ನೋ ಒಂದು ಸೀರೀಸ್ ಮಾಡ್ತೀರಾ ನೀವು, ಅದು ಬಹಳ ಫೇಮಸ್ ಆಗುತ್ತೆ.
ಹಾ ಹಾ
ಅದಕ್ಕೆ ಏನ್ ಇನ್ಸ್ಪಿರೇಷನ್?
ನಾವೇ, ನಾನು ಪವನಣ್ಣ ಇಬ್ರು ಟ್ರಾವೆಲ್ ಪಾರ್ಟ್ನರ್ ನಾವು ಇಬ್ರು.
ಹ್ಮ್ ಓ ಹಾ ಹ್ಮ್ ಹ್ಮ್ ಹ್ಮ್
ಈಗ ಮುಂಬೈದಾಗ ಎಲ್ಲರ ಇವೆಂಟ್ ಇತ್ತು, ಇಲ್ಲ ಬೆಂಗಳೂರಾಗ ಇಲ್ಲಿ ಇವೆಂಟ್ ಇದ್ದಾಗ ನಾವು ಊರೂರು ಅಡ್ಡಾಡ್ತಿರ್ತೀವಿ. ಅಡ್ಡಾಡ್ಬೇಕಾದ್ರೆ ನಮಗೆ ಮಂದಿ ಏನು ಸಿಗ್ತಾರಲ್ಲ, ನಿಮ್ಮ ವಿಡಿಯೋಸ್ ನೋಡ್ತೀವಿ ಅಂತ ಹೇಳಿ, ನಮ್ಮ ಸೈಡ್ ಮಂದಿ ಪ್ರೀತಿನ ಬೇರೆ.
ಹ್ಮ್ ಹ್ಮ್
ಅಂದ್ರೆ ಆ ಸೈಡ್ ಮಂದಿ ತೋರಿಸೋ ಪ್ರೀತಿ ಅವರು ಹೆಂಗಂದ್ರೆ, ಅವ್ರು ಎಲ್ಲ ಎ ಟು ಝೆಡ್ ಎಲ್ಲ ಕೇಳ್ತಾರ.
ಹ್ಮ್ ಹೌದು.
ಮನ್ಯಾಗ ಎಷ್ಟು ಮಂದಿ ನೀವು, ಅವ್ವ ಅಪ್ಪ ಏನ್ ಮಾಡ್ತಾರೆ, ನಿನ್ ತಮ್ಮ ಎಲ್ಲಿ ಹೋಗಿ ಕಲಿತಾರ, ಏನ್ ಮಾಡ್ತಾರೆ, ಎಲ್ಲ ಕೇಳ್ ಕೇಳ್ತಾರ ಅವ್ರು.
<laughs> ಹ್ಮ್ ಹ್ಮ್
ಸೊ ಅದು ಒಂದು ಹಿಡ್ಕೊಂಡ ನಮ್ಮ ಜೊತೆ ಭಾಳ ಆಗ್ಯಾವ ಹಿಂಗೆ ಸೀನ್.
ಹ್ಮ್
ಅವರು ರಾತ್ರಿ ಒಂಬತ್ತು ಗಂಟೆಗೆ ನಾವು ಟ್ರೈನ್ ಅದು ಹತ್ತಿದ್ರೆ ರಾತ್ರಿ ಎರಡು ಮೂರು ಗಂಟೆ ತನಕ ಕೂಡ್ಸ್ಕೊಂಡು ಮಾತಾಡ್ತಾರೆ ನಮ್ಮ ಜೊತೆ.
ಹ್ಮ್ ಓ
ಸುಮ್ಮ ಪಂಟ್ ಹೊಡ್ಕೋತ ಕೂತ್ ಬಿಡುದು, ಏನ್ ಬೇಕಾದ್ ಮಾತಾಡ್ಕೋತ ಕೂಡುದು.
ಹ್ಮ್ ಹ್ಮ್ ಹ್ಮ್
ಅದು ಹಿಡ್ಕೊಂಡು ನಾವು ಅದನ್ನ ಇಬ್ರು ಡಿಸೈಡ್ ಮಾಡಿ ಮಾಡಿದ್ದು.
ಊರು ಸಾಬ್ರಿ. ಹಾ
ಮತ್ತು ಜಾಸ್ತಿ ಅದನ್ನ ನಾವು ಟ್ರೈನ್ದಾಗೆ ಮಾಡೀವಿ.
ಓ
ಎಲ್ಲ ಸೀರೀಸ್ ನೋಡಿದ್ರೆ ಒಂದ್ ಒಂದ್ ಎರಡು ಅಷ್ಟೇ ಹೊರಗಿರ್ಬೇಕು, ಬಟ್ ಉಳ್ಕಿದೆಲ್ಲ ಟ್ರೈನ್ದಾಗೆ.
ಹಾ ಅದೇ ಟೈಮ್ ಇರುತ್ತೆ ಅಂತನಾ?
ಇಲ್ರಿ, ನಮ್ಗದು ಅದು ಟ್ರೈನ್ದಾಗೆ ಮಾಡ್ಬೇಕು ಅದು ಕಾನ್ಸೆಪ್ಟ್ ಅಂದ್ರ.
ಓ, ಕಾನ್ಸೆಪ್ಟೇ ಹಂಗೆ.
ಹಾ, ಈಗ ಒಮ್ಮೆ ಏನ್ ಮಾಡಿದ್ವಿ, ಪ್ಯಾಸೆಂಜರ್ ಹಿಂಗ್ ಬಾಜು ಬಾಜು ಕೂತಾಗ ಏನ್ ಒಮ್ಮೆ ಏನ್ ಮಾಡ್ತಾನ, ಆಮೇಲೆ ಈಗ ವಾಶ್ರೂಮ್ ಕಡೆ ಏನ್ ಮಾಡ್ತಾರ, ಅಲ್ಲಿ ಒಂದಿಷ್ಟು ನಮಗ್ ಕಾನ್ಸೆಪ್ಟ್ಗಳು ಸಿಕ್ಕವ.
ಓಕೆ. ಹಾ ಹಾ
ಅದಕ್ಕೆ ನಾವು ಜಾಸ್ತಿ ಎಲ್ಲರೇ ಹೋಗ್ಬೇಕಿದ್ರೆ ನಾವು ಟ್ರೈನ ಬುಕ್ ಮಾಡ್ತೀವಿ, ನಾನು ಪವನನ.
ಓಕೆ. ಹಾ
ಆ, ಹಿಂಗಾಗಿ ಅದು ಊರು ಉಸಾಬರಿ ಹುಟ್ಕೊಂಡಿದ್ದು.
ಓಕೆ.
ಹಾ
ಬಟ್ ನಿಜವಾಗ್ಲೂ ಒಳ್ಳೆ ಮಜಾ ಆಯ್ತು ಮಾತ್ರ ಊರು ಸಾಬ್ರಿ.
ಹಾ ಹೌದು
ಅಂಡ್ ಅದು ಕರೆಕ್ಟ್ ಆಗಿ ಎಲ್ರಿಗೂ ಮ್ಯಾಚ್ ಆಗುತ್ತೆ ಕೂಡ, ಯಾಕೆಂದ್ರೆ ಬೇರೆಯವ್ರ ಮನೇಲಿ ಏನ್ ನಡೀತಿದೆ ಅಂತಾನೆ ಎಲ್ರು ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ.
ಹಾ ಹಾ ಹೌದು ಹೌದು ಹೌದೌದು
ಓಕೆ, ಈಗ ರೀಲ್ಸ್ ಅಂತ ಬಂದಾಗ ಅದಕ್ಕೆ ಹಾಸ್ಯ ಪ್ರಜ್ಞೆ ಆಗಿರ್ಬೋದು, ಒಂದು ಕಾಮಿಡಿ ಟೈಮಿಂಗು, ಈ ತರದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹಾ ಹ್ಮ್ ಹೌದು ಹ್ಮ್
ಅದು ಅಫ್ಕೋರ್ಸ್ ನಿಮ್ಗೆ ಗೊತ್ತಿರುತ್ತೆ. ಇದು ನಿಮ್ಗೆ ರಕ್ತಗತವಾಗಿ ಬಂದಿರೋದ ಈ ತರ ಒಂದು ಹಾಸ್ಯ ಪ್ರಜ್ಞೆ, ಅಥವಾ ಈ ರೀಲ್ಸ್ ಮಾಡೋದಕ್ಕೋಸ್ಕರ ಈ ಒಂದು ಟ್ಯಾಲೆಂಟ್ ನ ನಿಮಗ್ ನೀವೇ ಅಳವಡಿಸ್ಕೊಂಡಿದ್ದ?
ಅದು ಅಳವಡಿಸ್ಕೊಂಡಿದ್ದೇನು ಅಲ್ರಿ, ಅದು ಅದು ತಾನಾಗೆ ಎಲ್ಲಿ ಬಂದದ ಏನು ನಂಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಅಂದ್ರ ಈ ಈ ಕಾಂಟೆಂಟ್ ಸ್ಟಾರ್ಟ್ ಮಾಡಿದ್ದು ನಾನು ಸಿನಿಮಾದಾಗ ಆ್ಯಕ್ಟ್ ಮಾಡ್ಬೇಕಂತ ಹೇಳಿ ಒಂದೇ ಒಂದು ಕಾರಣಕ್ಕೆ.
ಓ ಓಕೆ.
ಯಾಕಂತಂದ್ರೆ ನಾನು ಕೆಲವೊಂದು ಆಡಿಷನ್ ಕೊಟ್ಟಿದ್ದೆ, ಅಂದ್ರೆ ಹತ್ತನೇತೆ ಟೈಮ್ದಾಗ ನಾ ಕೆಲವೊಂದು ಆಡಿಷನ್ ಕೊಟ್ಟಿದ್ದೆ, ಅಲ್ಲಿ ನಾನು ಸೆಲೆಕ್ಟ್ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಮತ್ತು ಅದಕ್ಕೆ ನಂಗೆ ರೀಸನು ಗೊತ್ತಿತ್ತು, ಏನಂತಂದ್ರೆ ನಾ ಸೆಲೆಕ್ಟ್ ಆಗಂಗಿಲ್ಲ, ಯಾಕಂತಂದ್ರೆ ನನ್ನ ಕಡೆ ಏನಿಲ್ಲ ಈಗ.
ಹ್ಮ್
ಸೊ ನಂದು ಏನರ ಬ್ಯಾಕಪ್ ಏನರ ಇರ್ಬೇಕು ನನ್ನ ಕಡೆ, ಒಂದು ಏನರ ಒಂದು ಖರೇ ಟ್ಯಾಲೆಂಟ್ ಇರ್ಬೇಕು, ಒಂದು ಭಾಳ ನಾಲೆಜ್ ಇರ್ಬೇಕು ನನಗೆ.
ಹ್ಮ್
ಇಲ್ಲ ಅಂತಂದ್ರೆ ನಾ ಒಂದಿಷ್ಟು ಜನರನ್ನ ಗಳಿಸಿರ್ಬೇಕು, ನಾ ಒಂದಿಷ್ಟು ಎಸ್ಟಾಬ್ಲಿಷ್ ಆಗ್ಬೇಕು, ಅಂದಾಗ ಅಷ್ಟೇ ಇಂಥದಕ್ಕೆ ನಾನು ಸೆಲೆಕ್ಟ್ ಆಗ್ತೀನಿ ಅನ್ನೋದು ನನಗೆ ಗೊತ್ತಾಗಿ ಕಾಂಟೆಂಟ್ ಸ್ಟಾರ್ಟ್ ಮಾಡಿದ್ದೆ.
ಹ್ಮ್ ಹ್ಮ್ ಓಕೆ
ಮತ್ತು ಅದಕ್ಕಿಂತ ಮೊದಲು ನಾನು ನಾಟಕಗಳೆಲ್ಲ ಮಾಡ್ತಿದ್ದೆ ನಾನು.
ಓಕೆ.
ಸೊ ಟೆಂತ್ ತನಕ ನಮ್ಮ ಸ್ಕೂಲ್ದಾಗೆಲ್ಲ ನಾಟಕ ಅವು ಇವು ಎಲ್ಲ ನಮ್ಮ ಟೀಚರ್ ಮಾಡಿಸ್ತಿದ್ರು.
ಓ ಹ್ಮ್
ಸೊ ಅವ್ರು ಹೆಂಗಂತಂದ್ರೆ ಯಾವುದೂ ಪಾಠಗಳನ್ನ ಪಾಠ ಮಾಡ್ತಿದ್ದಿದ್ದಿಲ್ಲ, ಅದನ್ನ ನಾಟಕ ಮಾಡಿಸ್ತಿದ್ರು ನಮ್ಮ ಕನ್ನಡ ಟೀಚರ್.
ಓ ಹಾ
ಸೊ ಇನ್ನ ತನಕ ಇದು ಎಷ್ಟನೇ ಇಂಟರ್ವ್ಯೂ ನನಗೆ ಗೊತ್ತಿಲ್ಲ, ನಾ ಪ್ರತಿ ಕಡೆ ಅವ್ರ ಹೆಸರು ಹೇಳ್ತೀನಿ, ಭಟ್ ಟೀಚರ್ ಅಂತ ಹೇಳಿ.
ಹಾ ಹಾ
ಅವ್ರು ಹಾಗೆ ನಾಲ್ಕು ರೋ ಇರ್ತಿದ್ವು ನಮ್ಮ ಕ್ಲಾಸ್ನಾಗ, ನಾಲ್ಕು ರೋ ಶಬರಿ ಅಂತ ಹೇಳಿ ಒಂದು ಪಾಠ, ಆ ಪಾಠದ ಮೇಲೆ ನೀವು ಒಂದು ಟೀಮ್, ಅವ್ರೊಂದು ಟೀಮ್, ಅವ್ರೊಂದು ಟೀಮ್, ಅವ್ರೊಂದು ಟೀಮ್, ಈ ಇಡೀ ಕ್ಲಾಸ್ ನೀವು ನಾ ನೀವು ನಾಲ್ಕು ಬೆಂಚ್ ಏನು ನಾಲ್ಕು ರೋ ಏನವಲ್ಲ ಎಲ್ಲರೂ ಡಿಸ್ಕಸ್ ಮಾಡ್ರಿ, ಮಾತಾಡ್ರಿ, ನಾಳೆ ಪರ್ಫಾರ್ಮ್ ಮಾಡ್ಬೇಕು.
ಹಾ ಹ್ಮ್ ಓಕೆ. ಹಾ. ಓ, ಸೊ ನಿಮ್ಗೆ ಬಿಟ್ಬಿಡ್ತಿದ್ರು ಹೇಗ್ ಮಾಡ್ತೀರಾ ನಾಟಕನ ಅಂತ.
ಹಾ, ಬಿಟ್ಟು ಬಿಡ್ತಿದ್ರು. ಹಾ, ಸೊ ಅಲ್ಲಿಂದ ಹುಟ್ಟಿದ್ದದು. ಅದಾದ್ಮೇಲೆ ನೆಕ್ಸ್ಟ್ ನಾವು ಈ ಪ್ರತಿಭಾ ಕಾರಂಜಿ ಅಲ್ಲೇ ಇಲ್ಲೇ ಎಲ್ಲ ಭಾಗವಹಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಓ. ಹಾ. ಹ್ಮ್.
ಸ್ಟೇಟ್ ಲೆವೆಲ್ ಅಲ್ಲೇ ಎಲ್ಲ ಹಿಂಗೆ ಹೋಗಿ ಈ ಏಕಪಾತ್ರಾಭಿನಯ ಅದು ಇದು ಮಾಡಿ ಬಂದ್ವಿ.
ಓ. ಹಾ.
ಅದಾದ್ಮೇಲೆ ನಾವು ಒಂದು ಕಾಲೇಜಿಗೆ ಬಂದ ಕೂಡಲೇ ನನ್ನ ಸ್ಟ್ಯಾಂಡಪ್ ಕಾಮಿಡಿ ಸ್ಟಾರ್ಟ್ ಆಗಿ, ಅದು ಕಾಮಿಡಿ ಏನು ಗೊತ್ತಿಲ್ರಿ ನನಗೆ ಹೆಂಗೆ ಬಂತು ಏನು, ಹಾಗೆ ದೋಸ್ತರ ಜೊತೆ ಕೂಡಿ ಏನೇನ್ರೆ ಮಷ್ಕಿರಿ ಮಾಡ್ಕೋತ ಒಬ್ಬರನ್ನ ಕಾಡಿಸ್ಕೋತ ಅದು ಬಂತು.
ಹ್ಮ್. ಓಕೆ. ಹಾ.
ಆಮೇಲೆ ಸಾಲ್ಯಾಗ ಹೆಂಗಿತ್ತು ಅಂತಂದ್ರೆ, ನಾನು ಈಗ ಒಂದು ಸ್ವಲ್ಪ ದಪ್ಪಾಗಿನಿ, ಅವಾಗ ಭಾಳ ಹಿಂಗೆ ಬಡಕಿದ್ದೆ ರೀ ನಾ, ಹಿಂಗೆ ಹಿಂಗೆ ಪೂರ ಹಿಂಗೆ ಸಣ್ಣಿದ್ದೆ.
<laughs> ಹಾ. ಹಾ.
ನಾನು ಎಲ್ಲರೂ ಬಂದು ಬಡದೋಗೋರು, ಹಿಂಗೆ ಸುಮ್ಮ ಬಡಿಯೋದು ಹೋಗೋದು.
ಅಯ್ಯಯ್ಯೋ. <laughs>
ಅವರು ಶಕ್ತಿಲೇ ಅವರು ನನ್ನ ಇದನ್ನ ಮಾಡ್ತಿದ್ರು, ನಾನು ಮಾತ್ಲೆ ಅವ್ರನ್ನ ಕಾಡಿಸ್ತಿದ್ದೆ.
ಹಾ.
ಸೊ ಇದು ಅಲ್ಲಿಂದ ಬಂದಿದ್ರಿ ಅದು, ಅಲ್ಲಿಂದಾಗಿ ಹಿಂಗ ಸ್ಟಾರ್ಟ್ ಆಯ್ತು.
ಆ. ಬಟ್ ಮನೇಲಿ ಯಾರಾದ್ರೂ ಈ ನಾಟಕ ಅದೆಲ್ಲ ಮಾಡೋದೆಲ್ಲ ಇತ್ತಾ?
ಅಪ್ಪ ರಂಗಭೂಮಿ ಕಲಾವಿದರು ನಮ್ಮಪ್ಪ.
ಓಕೆ.
ಅಪ್ಪ ಮೊದಲೆಲ್ಲ ನನ್ ನನ್ನಷ್ಟು ವಯಸ್ಸಿದ್ದಾಗ ಅವರೆಲ್ಲ ತಮ್ಮ ಯಾದವಾಡ ಅಂತ ಊರದ, ಸೊ ಅಲ್ಲೆಲ್ಲ ನಾಟಕ ಎಲ್ಲ ಮಾಡ್ತಿದ್ರು ಅವರು.
ಹಾ. ಓಕೆ. ಓ.
ಅದಾದ್ಮೇಲೆ ಈಗ ಅವರು ಪೌರೋಹಿತ್ಯ ಮಾಡ್ತಾರೆ, ಹೋಮ ಹವನ ಲಗ್ನ ಮುಂಜಿ ಶ್ರಾದ್ದ ಪಕ್ಷ ಇವೆಲ್ಲ ಮಾಡ್ತಾರ್ರಿ.
ಓಕೆ. ಹಾ. ಓ.
ಇದು ಹಿಂಗದ.
ಸೊ ಹಾಗಾಗಿ ಜೀನ್ಸ್ ಎಲ್ಲ ಇದೆ ಅಂತ ಆಯ್ತು, ಆಕ್ಟಿಂಗ್ ಟ್ಯಾಲೆಂಟ್ ಅನ್ನೋದು.
ಇರು ಹಾ ಇರ್ಬೋದು ಇರ್ಬೋದ್ರಿ.
Wow, nice nice.
ಹಾ,
ಸೊ ಈಗ ಹೀಗೆ ನಾಟಕ ಎಲ್ಲ ಮಾಡ್ಕೊಂಡ್ ಬರ್ತಿದ್ದವರು ಸಡನ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸಿದ್ ಯಾವಾಗ? ಅಂಡ್ ಫಸ್ಟ್ ಟೈಮ್ ನೀವು ಪ್ರೊಫೆಷನಲ್ ಆಗಿ ರೀಲ್ಸ್ ಮಾಡಿದ್ ಯಾವಾಗ ಅಂತ ನೆನ್ಪಿದ್ಯಾ?
ಅಂದ್ರ ನಾಟಕ ಅಂದ್ರ ಹಿಂಗ ಪ್ರಾಪರ್ ನಾಟಕ ಅಲ್ರಿ ಇದು, ಥಿಯೇಟರ್ ನಾಟಕ ಅಲ್ಲ.
ಸೊ ಬರೀ ಸ್ಕೂಲ್ ಲೆವೆಲ್ ಅಲ್ಲಿ?
ಹಾ, ಸ್ಕೂಲ್ ಲೆವೆಲ್ದಾಗ ನಾಟಕ ಅದು ಇದು ಮಾಡ್ತಿದ್ದೆ.
ಓಕೆ. ಹ್ಮ್
ಇದು ಕಾಂಟೆಂಟ್ ಹೆಂಗ್ ಸ್ಟಾರ್ಟ್ ಅಂದ್ರೆ, ನಾ ಸ್ಟ್ಯಾಂಡ್ ಅಪ್ ಸ್ಟಾರ್ಟ್ ಮಾಡಿದೆ ಅಲ್ಲ, ಸೊ ಸ್ಟ್ಯಾಂಡ್ ಅಪ್ ಸ್ಟಾರ್ಟ್ ಕಾಲೇಜ್ನಾಗ ಆಯ್ತು.
ಹ್ಮ್
ಯಾವ ಇವು ಕಾಲೇಜ್ ಫೆಸ್ಟ್ ಅವು ಇವು ಇರ್ತಾವಲ್ಲ, ಅಲ್ಲಿಂದ ನಾನು ಒಂದಿಷ್ಟು ಕನ್ನಡ ಚಾನಲ್ಸ್ಗಳನ್ನ ನೋಡ್ತಿದ್ದೆ.
ಹ್ಮ್ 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 ಹ್ಮ್
ಇನ್ಸೇನಾ ಅಂತ ಹೇಳಿ ಒಂದು ಚಾನಲ್ ಇತ್ತು. ಅವಾಗ ಎರಡು ಸಾವಿರದ ಅವ್ರ ಹದಿನೈದರಿಂದ ಸ್ಟಾರ್ಟ್ ಮಾಡ್ಯಾರ ಅವರು ವಿಡಿಯೋಸ್ ಎಲ್ಲ ಮಾಡಲಿಕ್ಕೆ.
ಹ್ಮ್ ಹ್ಮ್
ಅವಾಗ ಒಂದು ಎರಡು ಸಾವಿರದ ಹದಿನೆಂಟು ಇರ್ಬೇಕು, ಅವಾಗಿಂದ ನಾ ಅವ್ರದ್ದು ಚಾನಲ್ ಎಲ್ಲ ಫಾಲೋ ಮಾಡ್ತಿದ್ದೆ.
ಹ್ಮ್ ಓಕೆ.
ಚೇತನ್ ಅಣ್ಣ, ಈಶ್ವರ್, ಶಿವು ಇವರೆಲ್ಲ ಅವಾಗೆಲ್ಲ ವಿಡಿಯೋಸ್ ಮಾಡ್ತಿದ್ರು ಅವರು.
ಹ್ಮ್. ಓಕೆ.
ಸೊ ಅವ್ರ ವಿಡಿಯೋಸ್ ಎಲ್ಲ ನೋಡಿ, ಹಾ ಹಿಂಗೆ ಮಾಡ್ಬೋದಲ್ಪ ನಾನು ಈ ಟೈಪ್, ಇದು ಇದು ಹೆಂಗೂ ನಾವು ಕಾಮಿಡಿ ಸ್ಟೇಜ್ ಮೇಲೆ ಏನು ಮಾಡ್ತೀವಲ್ಲ, ಕಾನ್ಸೆಪ್ಟ್ ಬರೆದು ಮಾಡೋಣ ಅಂತೇಳಿ ನಾವೆಲ್ಲ ಟೀಮ್ ಕಟ್ಕೊಂಡು ಅದಕ್ಕೊಂದು ಫನ್ ಮಾಫಿಯಾ ಅಂತೇಳಿ YouTube ಚಾನಲ್ ಸ್ಟಾರ್ಟ್ ಮಾಡಿದ್ವಿ ನಾವೆಲ್ಲ ಫ್ರೆಂಡ್ಸ್ ಕೂಡಿ.
ಹಾ. ಹಾ. ಓಕೆ. ಹಾ.
ಸೊ ಅದು ಕೊರೋನಾ ಟೈಮ್ದಾಗ ಈ ಕೋವಿಡ್ ಅದು ಇದು ಎಲ್ಲ ಆದಾಗ ಅದು ಸ್ಟಾಪ್ ಆಯ್ತು, ಯಾಕಂದ್ರೆ ನಾವು ಯಾರೂ ಮೀಟ್ ಆಗ್ಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್.
ಓಕೆ.
ಅದಾದ್ಮೇಲೆ ನನ್ನೊಂದು ಸಪ್ರೇಟ್ ಚಾನಲ್ ಬಂತು.
ಹ್ಮ್.
ಸೊ ಈ ರೀತಿ ಕಾಂಟೆಂಟ್ ಒಳಗೆ ಹಿಂಗೆ ಬಂದಿದ್ದು.
ಒಳಗ್ ಬಂದಿದ್ದು ನೀವು ಈ ಫೀಲ್ಡಿಗೆ ಎಂಟ್ರಿ ಆಗಿದ್ದು.
ಹಾ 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 ಹಿಂಗೆ ಆತ್ರಿ ಅದು.
ಸೊ ಫಸ್ಟ್ ಮಾಡಿದ್ದು ಪ್ರೊಫೆಷನಲ್ ರೀಲ್ಸ್ ಸೋಷಿಯಲ್ ಮೀಡಿಯಾಗೆ ಅಂತ ಯಾವ್ದು ನೆನ್ಪಿದ್ಯಾ?
ನಾವು ಹಾ ಹೌದು, ಹಂಡ್ರೆಡ್ ಪರ್ಸೆಂಟ್ ನೆನಪದ.
<laughs>
ಅದೇ ಫನ್ ಮಾಫಿಯಾ ಅಂತ ಹೇಳಿ ಏನು YouTube ಚಾನಲ್ ಇತ್ತು, ಆ ಅದ್ರೊಳಗೆ ನಾವು ವಿಡಿಯೋ ಮಾಡಿದ್ವಿ ಎಲ್ಲ ಫ್ರೆಂಡ್ಸ್ ಕೂಡಿ, ಒಂದು ದೋಸ್ತಿ ಧೋಕಾ ಅಂತ ಹೇಳಿ.
ಹಾ. ಓಕೆ. ಹಾ. ಓ.
ಅದ್ರೊಳಗೆ ಅದೇ ಏನ್ ಹೇಳಿದ್ ನಂದು ನನ್ನ ಪೂರ ನನ್ನ ಎಲ್ಲ ದೋಸ್ತಿ ಒಳಗನ ಅದ ರೀ ನಂದು.
I so ಹಾ.
ಹಾ, ಸೊ ದೋಸ್ತಿ ಧೋಕಾ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಮಾಡಿ ಹಿಂಗೆ ಎಕ್ಸಾಮ್ದಾಗ ಅವ ಮಾಡಿರಂಗಿಲ್ಲ ಏನು ಅಭ್ಯಾಸ, ಇವ್ರ ಫ್ರೆಂಡ್ಸ್ ಎಲ್ಲಾರು ನಾ ಮಾಡಿಲ್ಲ ಅಂತ ಹೇಳಿ ಸುಳ್ಳು ಹೇಳ್ತಾರ.
ಹಾ. ಓಕೆ. <laughs>
ಅದಾದ್ಮೇಲೆ ಅವ್ರು ಖರೇನ ಮಾಡಿರ್ತಾರ, ಅಭ್ಯಾಸ ಎಲ್ಲ ಮಾಡಿ ಅವ್ರು ಪಾಸ್ ಆಗಿರ್ತಾರ, ಇವ ಫೇಲ್ ಆಗಿರ್ತಾನ.
ಅಯ್ಯಯ್ಯೋ.
ಬಟ್ ಇವ ಫೇಲ್ ಆಗಿರಂಗಿಲ್ಲ ಅಂತ ಅವ ಅವ್ರು ಫೇಲ್ ಆಗ್ಯದಂತ ಅವ್ರು ತಿಳ್ಕೊತಾರ, ಇವ್ರು ಫೇಲ್ ಆಗಿರಂಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಇದೇನ್ ಹೇಳಿಗತ್ತಾನ ಇವ್ರು, ನಿಮ್ಗೆ ಆ ಕಾನ್ಸೆಪ್ಟ್ ಅರ್ಥ ಆಗ್ಲಿತ್ತದಿಲ್ಲ ಗೊತ್ತಿಲ್ಲ ನನಗೆ, ನಾ ಏನೇನೋ ಹೇಳಿಗತ್ತೀನಿ, ಬಟ್ ಈ ಟೈಪ್ ಏನೋ ಒಂದು ಕಾನ್ಸೆಪ್ಟ್ ಇತ್ರಿ ಅದು.
ಒಟ್ನಲ್ಲಿ ಏನೋ ದೋಸ್ತಿ ದೋಖ ಅಂತ ಮಾಡಿದ್ರಿ, ಅದೇ ಮೊದಲನೇ ರೀಲ್ ಮಾಡಿದ್ದು.
ಏ ದೋಸ್ತಿ ದೋಖಾ ಅಂತ ಒಂದ್ ಮಾಡಿದ್ವಿ. ಹಾ ಹಾ ಪಾಪ ಇವ್ರ ತಲಿ ಒಮ್ಮೆ ಏನ್ ಹೇಳಿಕತ್ತ ನೀವ ಅಂತ ಅಂತಿರ್ಬೇಕು ಇವ್ರು.
ಓಕೆ. ಇಲ್ಲ ಇಲ್ಲ, ಅರ್ಥ ಆಯ್ತು ನನಗೆ.
<laughs>
ಅಫ್ಕೋರ್ಸ್ ಫ್ರೆಂಡ್ಸ್ ಅಲ್ಲಿ ಇರುತ್ತೆ. ಇವಾಗ ನಾವ್ ಎಕ್ಸಾಮ್ ಎಲ್ಲ ಬರ್ದ್ ಬಂದಾಗ ಹೇಗ್ ಮಾಡಿದ್ಯಾ ಅಂತ ಅಂದ್ರೆ, ಏ ನಾನೇನ್ ಮಾಡಿಲ್ಲ, ಚೆನ್ನಾಗ್ ಮಾಡಿಲ್ಲ ಅನ್ಬಿಡ್ತಾರೆ.
ಹ್ಮ್ ಹ್ಮ್
ನೋಡಿದ್ರೆ ನೈಂಟಿ ಪರ್ಸೆಂಟ್ ತಗೊಂಡ್ಬಿಟ್ಟಿರ್ತಾರ ಅವರು.
ಹಾ, ಸೊ ಇದೇ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮಾಡಿದ್ವಿ.
ಹಾ.
ಬಟ್ ಅವ ಓದಂಗಿಲ್ಲ ಅಂತೇಳಿ ಅವ ಕಾಪಿ ಚೀಟಿ ಮಾಡಿ ಪಾಸ್ ಆಗಿರ್ತಾನ.
ಅಯ್ಯಯ್ಯೋ. ಈಗ ನೀವೇನಾರು ಕಾಪಿ ಹೊಡಿತಾ ಇದ್ರ ಸ್ಕೂಲಲ್ಲಿ, ಕಾಲೇಜಲ್ಲೆಲ್ಲ?
ಏ ಅದು ಎಲ್ಲಾರು ಮಾಡಿರ್ತಾರ್ರಿ, ನೀವು ಮಾಡಿರ್ತೀರಿ.
ಏ ನಾನ್ ಮಾಡಿಲ್ಲ, ನಾನು
ಇವ್ರ ಎಷ್ಟ್ ಸುಳ್ಳು ಹೇಳ್ತಾರ ನೋಡ್ರಿ, ಯಾರು ಮಾಡಿರಂಗಿಲ್ಲ ನೋಡ್ರಿ, ಕಾಪಿ ಮಾಡ್ಲೇಬೇಕು.
ಒಟ್ನಲ್ಲಿ ಕಾಪಿ ಮಾಡಿ ಸಿಕ್ಕಾಕೊಂಡಿದ್ರೆ ಯಾವತ್ತಾದ್ರು?
ಸಿಕ್ಕಾಕೊಂಡ ಸಿಕ್ಕಾಕೊಂಡಿಲ್ರಿ ನಾ ಎಂದ. ಹಾ ಸಿಕ್ಕಾಕೊಂಡಿಲ್ಲ.
ಸಿಕ್ಕಾಕೊಂಡಿಲ್ಲ, ಶಾಣಿ ಇದೀರಿ.
ಹಾ ಸಿಕ್ಕಾಕೊಳ್ತೀನಿ ಅಂತ ಗೊತ್ತಾಗೋಕ್ಕಿಂತ ಮೊದಲು ಎದ್ದು ಬಂದಿರ್ತಿದ್ದೆ ನಾನು.
ಅಯ್ಯೋ,
ಹಾ ಇನ್ನೇನು ಸಿಕ್ಕಾಕೋತೀನಪ್ಪ ನಾನು ಅಂತ ಅನ್ನೋದ್ರಾಗ ಎದ್ದು ಬಂದ್ಬಿಡ್ತೀನಿ.
ಇದು ಬಂದ್ಬಿಡ್ತಿದ್ರಿ.
ಹಾ
ಓಕೆ, ಸೊ ಈಗ ನಿಮ್ಮ ರೀಲ್ಸ್ ಅಲ್ಲೆಲ್ಲ ನೀವು ಜಾಸ್ತಿ ನಿಮ್ಮ ಕಡೆ ಭಾಷೆ ಅಂದ್ರೆ ಉತ್ತರ ಕರ್ನಾಟಕ ಭಾಷೆನ ಜಾಸ್ತಿ ಯೂಸ್ ಮಾಡ್ತೀರಾ, ಜಾಸ್ತಿ ಏನ್ ಅದೇನೆ ಮೊದಲೇ ಮಾತಾಡೋದು.
ಹಾ ಹೌದು, ಅದೇ ಇರ್ತದ. ಹೌದು. ಹಾ
ಸೊ ಅದೇ ಅದು ಜಾಸ್ತಿ ಜನಕ್ಕೆ ಬೇಗ ರೀಚ್ ಆಗುತ್ತೆ ಅಂತನಾ, ಅಥವಾ ನೀವು ಮಾತಾಡೋದೇ ಹಾಗೆ ಅಂತ ಅದೇ ಸ್ಟೈಲ್ ಅಲ್ಲಿ ನ್ಯಾಚುರಲ್ ಆಗಿರ್ಲಿ ಅಂತ ಮಾಡುವಂತದ್ದ?
ಇವಾಗ ನೋಡಿ, ನಾನು ಈ ಭಾಷೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರೆ <laughs> ಅದು ಅದು ನನ್ನ ನನ್ನದಾಗಲ್ಲ.
ಹಾ, ಓಕೆ, ಬೇರೆಯವ್ರ ಆಕ್ಟಿಂಗ್ ಮಾಡ್ದಂಗಿರುತ್ತೆ.
ಹಾ ನಾನು ನಮ್ ಹಾ ಹಾ ಆಕ್ಟಿಂಗ್ ನಾವು ನಮ್ಮ ಕಡೆ ಭಾಗದ ಆ, ಅಲ್ಲಿ ನಾವು ಮಾತಾಡುವಂತ ಭಾಷೆ, ನಾವು ಮಾತಾಡುವಂತ ಸ್ಲ್ಯಾಂಗ್ ಅದನ್ನು ತಗೊಂಡ್ಬಂದ್ರನ ಜನಕ್ಕೆ ಇಷ್ಟ ಆಗ್ತದ.
ಹ್ಮ್ ಹ್ಮ್ ಓಕೆ.
ಸೊ ನಾ ಏನ್ರ ನಾ ಇಲ್ಲಿದ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಅಂದ್ರೆ ಅದು ಮಂದಿಗೆ ಫೇಕ್ ಅನಿಸ್ತದ, ಆ ಗೊತ್ತಾಗ್ಬಿಡ್ತದ ಇದು ಇವನ್ ಸ್ಲ್ಯಾಂಗ್ ಅಲ್ಲ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಈಗ ಬೆಂಗಳೂರವ್ರು ಈಗ ಕೆಲವೊಂದು ಕನ್ನಡ ಸಿನಿಮಾದಾಗೆಲ್ಲ ಆ ಬೆಂಗಳೂರವ್ರನ್ನ ಹಾಕಿರ್ತಾರ ಉತ್ತರ ಕರ್ನಾಟಕ ಭಾಷೆ ಮಾತಾಡಿಸ್ಲಿಕ್ಕೆ.
ಕರೆಕ್ಟ್ ಕರೆಕ್ಟ್
ಅವ್ರು ಶರಣ್ರಿ ಯಪ್ಪ ಬರ್ರಿ ಹೋಗ್ರಿ ಅಂತ ಹಿಂಗ್ ಮಾತಾಡ್ತಾರ, ಅವ್ರಿಗೆ ಗೊತ್ತಾಗ್ಬಿಡ್ತದ ಇದು ಇವ್ ಉತ್ತರ ಕರ್ನಾಟಕದವ ಅಲ್ಲ ಅಂತ ಹೇಳಿ.
ಅಲ್ಲ ಅಂತ.
ಹಾ ಈ ಮಂಗಳೂರು ಸೈಡ್ ಭಾಷೆನು ಉಂಟಾ ಗಿಂಟ ಅಂತ ಮಾತಾಡ್ತಾರ, ಬಟ್ ಮಂಗಳೂರವ್ರು ಮಾತಾಡಿದವ್ರ ಜೊತೆ ಇರಂಗಿಲ್ಲ ಅದು.
ಹಾ, <laughs> ಕರೆಕ್ಟ್.
ಸೊ ಅದು ನಮ್ದು ಒರಿಜಿನಾಲಿಟಿ ಏನಿರ್ತದಲ್ಲ ಅದು ತಂದಾಗನೇ ಜಾಸ್ತಿ ಜನಕ್ಕೆ ರೀಚ್ ಆಗ್ತದ ಅಂತ ಅನ್ನೋ ಕಾರಣಕ್ಕೆ ನಾವ್ ಇನ್ನೂ ಇದೇ ಮಾಡ್ತಾ ಇದೀವಿ.
ಹಾ, ಓಕೆ. ಬಟ್ ಆದ್ರೆ ನೀವೀಗ ಬೇರೆ ಭಾಷೆನೂ ಬರುತ್ತಾ ನಿಮ್ಗೆ? ಈಗ ಬೆಂಗಳೂರು ಸೈಡ್ ಇರ್ಬೋದು, ಮಂಡ್ಯ ಸೈಡು, ಮಂಗ್ಳೂರ್ ಕಡೆದು ಮಾತಾಡ್ತೀರಾ ನೀವು?
ಹಾ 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 ಮತ್
ಹೇಳಿ ಒಂದೆರಡು ಲೈನ್ ಮಂಗ್ಳೂರ್ ಕಡೆ ಆಕ್ಸೆಂಟ್ ಅಲ್ಲಿ.
ಬ್ಯಾಡ್ರಿ, ಅದೇ ನಮ್ಗೆ ಅಸಹ್ಯ ಆಗ್ತದ ನಮಗೆ ಸುಮ್ಮ. ಮತ್ ನಾವ್ ಏನ್ರ ತಪ್ಪು ಮಾತಾಡಿ, ಸ್ಲ್ಯಾಂಗ್ಗಳು ಭಾಳ ಡೇಂಜರ್ ರೀ.
<laughs>
ಯಾಕಂದ್ರ ನಾವ್ ಏನ್ರ ತಪ್ಪು ಮಾತಾಡಿದೀವಿ ಅಂತಂದ್ರ ಮಂದಿ ಬಿಡಂಗಿಲ್ಲ ಇದು. ಅದಕ್ಕೆ ಸುಮ್ಮ ಅದಕ್ಕೆ ಬೇಡ.
ಸರಿ, ಬೇಡ.
ಬ್ಯಾರೆ ಭಾಷೆ ಮಾತಾಡ್ತೀವಿ. ನಾನು ಬಾರ್ಡರ್ ಕಡೆ ಇರೋದ್ರಿಂದ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬಾರ್ಡರ್ ಕಡೆ ಇರೋದ್ರಿಂದ ನಂಗೆ ಸ್ವಲ್ಪ ಸ್ವಲ್ಪ ಮರಾಠಿ ಬರ್ತದ, ಆಮೇಲೆ ಹಿಂದಿ ಬರ್ತದ.
ಓಕೆ ಓಕೆ. ಹ್ಮ್
ಒಂದಿಷ್ಟು ಸ್ವಟ ಪಟ ಇಂಗ್ಲೀಷು ಮಾತಾಡ್ತೀವಿ ರೀ, ಮ್ಯಾನೇಜಬಲ್ ಇಂಗ್ಲೀಷ್ ಅಷ್ಟೇ.
ಹಾ.
ಭಾಳ ತಿಳಿಲಿಲ್ಲ ಅಂದ್ರೆ ಯಾ ಯಾ ಓಕೆ ಅಂತ ಅಂತೀವಿ ಅಷ್ಟೇ, ಈ ಟೈಪ್.
<laughs> ಓಕೆ, ಸೊ ನಿಮ್ಮ ರೀಲ್ಸ್ ಅಲ್ಲಿ ಈಗ ಅಪ್ಪ ತಮ್ಮನು ಎಲ್ಲ ಸೇರ್ಸ್ಕೊಂಡ್ಬಿಟ್ಟಿರ್ತೀರಾ ನೀವು.
ಹಾ
ಸೊ ಅವ್ರು ಏನಂತಾರ, ರೀಲ್ಸ್ ಮಾಡ್ತೀವಿ ಅಂತಾರ, ಇಲ್ಲ ಏ ಬೇಡಲೇ ಅಂತ ಅಂದ್ ಬೈತಾರ, ಏನ್ ಮಾಡ್ತಾರ ಅವ್ರು?
ಹಾ ಹಾ ಇಲ್ರಿ, ಅವರು ಎಲ್ಲ ಅಪ್ಪನೂ ಎಲ್ಲ ಹಾ ಅವ್ರಿಗೂ ಎಲ್ಲ ಖುಷಿನ.
ಖುಷಿನಾ? ಹಾ.
ಅಂದ್ರ ಸ್ಟಾರ್ಟಿಂಗ್ ಅವ್ರಿಗೂ ಒಂದು ಅಂಜಿಕೆ ಇತ್ತು, ನನ್ನ ಮಗ ಏನ್ ಮಾಡ್ತಾನಪ್ಪ ಇವ, ಇದೇನೋ ಮಾಡ್ಲಿಕತ್ತಾನ, ಮುಂದೆ ಹೆಂಗ ದುಡಿತಾನೋ ಇಲ್ಲೋ, ಒಂದ್ ತೂತು ಊಟಕ್ಕರೆ ಸಿಗ್ತದ, ಅವ್ರಿಗೊಂದು ಅಂಜಿಕೆ ಇರ್ತದ.
ಓಕೆ. <laughs> ಅಯ್ಯಯ್ಯೋ. ಹೌದು.
ಆ ಅದ್ರ ಸಂಬಂಧ ಅವ್ರು ಬೈತಿರ್ತಾರ.
ಹಾ.
ಆ, ಅದು ಅವಾಗ ನಮಗ ಅನಿಸ್ತದ, ಏ ನಮ್ಮ ಅಪ್ಪ ಸಪೋರ್ಟ್ ಮಾಡಂಗಿಲ್ಲ, ನಮ್ಮ ಅವ್ವ ಸಪೋರ್ಟ್ ಮಾಡಂಗಿಲ್ಲ ಅಂತೇಳಿ.
ಹಾ.
ಬಟ್ ಹಂಗಿರಂಗಿಲ್ಲ ಅದು.
ಹಾ.
ಅವ್ರಿಗೆ ಒಂದಿಷ್ಟು ಅಂಜಿಕೆ ಇರ್ತದ.
ಕರೆಕ್ಟ್.
ಆ, ನಾವ್ ಒಂದಿಷ್ಟು ಏನ್ರೆ ಒಂದ್ ಸ್ವಲ್ಪ ಮಾಡಿ ತೋರಿಸಿದಾಗ ಅವ್ರಿಗೆ ಸೇರ್ತದ.
ಹೌದು.
ಈ ಅಪ್ಪ ತಮ್ಮ ಇವರೆಲ್ಲ ಕಾನ್ಸೆಪ್ಟ್ ನಮ್ಮ ಅಪ್ಪನಿಂದನೇ ಬಂದಿರೋದು ಅದು ಕಾನ್ಸೆಪ್ಟ್ಗಳು.
ಅದ್
ನಮ್ಮ ಅಪ್ಪ ಆಮೇಲೆ ಅವ್ರ ಫ್ರೆಂಡ್ ಕೂತಿ ಕೂತ್ ಮಾತಾಡ್ತಾರ ನಮ್ಮ ಮನ್ಯಾಗ, ಅದೇ ಕಾನ್ಸೆಪ್ಟ್ನ ಕಂಟ್ರೋಲ್ ಸಿ ಕಂಟ್ರೋಲ್ ವಿ ಮಾಡ್ತೀನಿ ಅಷ್ಟೇ.
ಹಾ. ಓಹೋ, ಕಾಪಿ ಪೇಸ್ಟ್.
ಹಾ, ಕಾಪಿ ಪೇಸ್ಟ್.
ಹಾ.
ಅದ್ರಾಗ ಒಂದಿಷ್ಟು ಏನ್ರೆ ಮಸಾಲ ಆ್ಯಡ್ ಮಾಡಿ ಒಂದ್ ಚಲೋ ಸ್ಟ್ರಕ್ಚರ್ ರೆಡಿ ಮಾಡಿ ಸ್ಟಾರ್ಟ್ ಆ್ಯಂಡ್ it ರೆಡಿ ಮಾಡೋದು.
ಹಾ. ಹಾ. ಹಾ.